ಇಲ್ಲಿ ಒಂದು ಎರಡು ಇಚ್ಛೆಗಳಿರ್ತವೆ ಒಂದು ನಿಸರ್ಗದ ಇಚ್ಛೆ ಒಂದು ಜೀವನ ಇಚ್ಛೆ ಜೀವನ ಇಚ್ಛೆ ಏನು ನನ್ನ ಶರೀರ ಸೊರಗಬಾರ್ದು ನಮ್ಮ ಸಂಪತ್ತು ಸರಿಬಾರ್ದು ನಮ್ಮ ಸಂಬಂಧಗಳು ಮುರಿಬಾರ್ದು ನಮ್ಮ ಸಾವು ಬರಬಾರ್ದು ಇದು ಜೀವನ ಇಚ್ಛೆ ಅದರ ನಿಸರ್ಗದ ಇಚ್ಛೆಗಳು ನನಗೆ ಇಲ್ಲ ಇಲ್ಲ ಶರೀರ ಸೊರಗುವುದೇ ಅಲ್ಲಿ ಸಂಪತ್ತು ಸರಿಯುವುದೇ ಸಂಬಂಧಗಳು ಮುರಿಯುವುದೇ ಸಾವು ಬರುವುದೇ ಇದನ್ನು ಇಲ್ಲಿ ನಾವು ಏನು ಮಾಡ್ಬೇಕ್ರಿ ಅಂದರೆ ನಮಗೆ ಏನೂ ಇಲ್ಲ ನಿಸರ್ಗ ಜೀವನ ಇಚ್ಛೆ ಅದು ನಿಸರ್ಗದ ಇಚ್ಛೆಗಳು ನಮಗಿಲ್ಲ ಇಲ್ಲಿ ಶರೀರ ಸೊರಗುವುದೇ ಅಲ್ಲಿ ಸಂಪತ್ತು ಸರಿಯುವುದೇ ಸಂಬಂಧಗಳು ಮುರಿಯುವುದೇ ಸಾವು ಬರುವುದೇ ಇದನ್ನು ಇಲ್ಲಿ ನಾವು ಏನು ಮಾಡಬೇಕ್ರಿ ಅಂದರೆ ನಮಗೆ ಏನೂ ಇಲ್ಲ ನಿಸರ್ಗದ ಇಚ್ಛೆಗೆ ಒಪ್ಪಿಕೊಂಡು ಯಾವ ಬದುಕನ ಅವನೇ ಸುಖಿಯ ಸೊ ಚೆನ್ನೆ ರವೀಂದ್ರನಾಥ್ ನನ್ನದನ್ನೂ ಇಲ್ಲ ಇಲ್ಲ ಐ ಐ ಸರೆಂಡರ್ ಮೈ ವಿಲ್ ಅಂಡ್ ಯುವರ್ ವಿಲ್ ಅಲ್ಲಿ ಏನು ಯಾರು ಇಲ್ಲ ಇಲ್ಲ ಐ ಐ ಸರೆಂಡರ್ ಮೈ ವಿಲ್ ಟು ದೈ ವಿಲ್ ವಿತ್ ಲವ್ ದರ್ ಇಸ್ ನೋ ಕಂಡೀಷನ್ ಅನ್ಕಂಡೀಷನಲ್ ಸರೆಂಡರ್ ದರ್ ಇಸ್ ನೋ ಕಂಡೀಷನ್ ಹಿಂಗಿದ್ರೆ ಹಿಂಗೆ ಆಗ್ತಿತ್ತಪ್ಪ ಅಥವಾ ಹಿಂಗೆ ಮಾಡಪ್ಪ ಹಿಂಗೆ ಮಾಡಿ ನಥಿಂಗ್ ಎಲ್ಸ್ ನನ್ನದನ್ನು ನನ್ನದು ಏನೂ ಇಲ್ಲ ನಿಚ್ಚಾಗಿ ಎಲ್ಲವನ್ನು ಅರ್ಪಿಸಿಬಿಟ್ಟಿದ್ದೀನಿ ಇಲ್ಲಿ ಹೆಂಗೆ ಮಾಡಿಸ್ತೀನಿ ಹಂಗಿರುತ್ತೆ ಅಷ್ಟೇ